ಸ್ವಾಗತ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ವೇದ ಉಪನಿಷತ್ತುಗಳ ನಂತರ ಪುರಾಣಗಳು ಅತ್ಯಂತ ಮಹತ್ವವಾದ ಜ್ಞಾನವನ್ನು ನೀಡುತ್ತವೆ. ಅವುಗಳಲ್ಲಿ ಒಂದಾದ ಗರುಡ ಪುರಾಣವು ಪಿತೃಪಕ್ಷದ ಸಂದರ್ಭದಲ್ಲಿ ಕೇಳಬೇಕು ಎಂದು ವಿಧಿ ಮಾಡಲಾಗಿದೆ. ಅದರಿಂದ ನಮ್ಮ ಚಿಂತನೆ ಶುದ್ಧವಾಗಲಿ ಎಂದು ಹಿರಿಯರು ಹೇಳಿದ್ದಾರೆ. ದೇಹದಿಂದ ಆತ್ಮವು ಬೇರ್ಪಟ್ಟಾಗ ಅದು ಏನಾಗುವುದು ಎಂದು ಈ ಪುರಾಣದಲ್ಲಿ ವಿವರಿಸಲಾಗಿದೆ. ಗರುಡ ಪುರಾಣದಲ್ಲಿ ಎರಡು ಭಾಗಗಳು, ಪೂರ್ವಕಾಂಡ ಮತ್ತು ಉತ್ತರಕಾಂಡ. ಇವುಗಳನ್ನು ಬ್ರಹ್ಮಕಾಂಡ ಮತ್ತು ಪ್ರೇತಕಾಂಡ ಎಂತಲೂ ಕರೆಯುತ್ತಾರೆ. ಗರುಡ ಪುರಾಣದಲ್ಲಿ 19,000 ಶ್ಲೋಕಗಳಿವೆ. ಬ್ರಹ್ಮಕಾಂಡದಲ್ಲಿ 229 ಅಧ್ಯಾಯಗಳು ಮತ್ತು ಪ್ರೇತಕಾಂಡದಲ್ಲಿ 33 ಅಧ್ಯಾಯಗಳು. ಈ 33 ಅಧ್ಯಾಯಗಳಲ್ಲಿ ಕೇವಲ 16 ಅಧ್ಯಾಯಗಳು ಮಾತ್ರ ದೊರೆತಿವೆ. ಈ ಪ್ರೇತಕಾಂಡದ ಅಧ್ಯಾಯಗಳನ್ನು ಕಥೆಯ ರೂಪದಲ್ಲಿ ಹೇಳಲು ಪ್ರಯತ್ನಿಸುತ್ತೇನೆ. ಪ್ರಥಮ ಅಧ್ಯಾಯವು ಹೀಗಿದೆ. ಒಂದಾನೊಂದು ಕಾಲದಲ್ಲಿ ಶೌನಕಾದಿ 88,000 ಋಷಿಗಳು ಶ್ರೀ ವಿಷ್ಣುವಿನ ಕ್ಷೇತ್ರವಾದ ನೈಮಿಷಾರಣ್ಯದಲ್ಲಿ ಸ್ವರ್ಗ ಪ್ರಾಪ್ತಿಯ ನಿಮಿತ್ತ 1000 ವರ್ಷ ನಡೆಯುವ ಜ್ಞಾನ ಯಜ್ಞವನ್ನು ಮಾಡಿದರು. ಆ ಕಾಲದಲ್ಲಿ ಆ ಶೌನಕಾದಿ ಋಷಿಗಳು ಪ್ರಾತಃ ಕಾಲದಲ್ಲಿ ಹೋಮ ಹವನಗಳನ್ನು ಮಾಡಿ ದಾನ ಮಾನಾದಿಗಳಿಂದ ಸತ್ಕೃತರಾಗಿ ಸಿಂಹಾಸನದಲ್ಲಿ ಕುಳಿತಿರುವ ಸೂತ ಪುರಾಣಿಕರಿಗೆ ಆದರದಿಂದ ಹೀಗೆ ಕೇಳುತ್ತಾರೆ. ಎಲೈ ಸೂತ ಪುರಾಣಿಕರೇ, ಸುಖವನ್ನು ಕೊಡತಕ್ಕಂಥ ದೇವ ಮಾರ್ಗವನ್ನು ನೀವು ಹೇಳಿದ್ದನ್ನು ಈಗಾಗಲೇ ನಿಮ್ಮಿಂದ ಕೇಳಿದೆವು. ಇನ್ನು ಭಯವನ್ನು ಕೊಡತಕ್ಕಂಥ, ಅಂದರೆ ಅದನ್ನು ಕೇಳುವುದರಿಂದಲೇ ಭಯ ಉತ್ಪನ್ನವಾಗುವಂತ ಯಮಲೋಕದ ಮಾರ್ಗವನ್ನು ನಾವು ಕೇಳಲು ಬಯಸುತ್ತೇವೆ. ಅದಕ್ಕೆ ಅದೆಲ್ಲವನ್ನು ಇದ್ದ ಹಾಗೆ ಕೃಪೆ ಮಾಡಿ ಹೇಳುವವರಾಗಿರಿ ಎಂದರು. ಆಗ ಸುತರು, ಯಮಲೋಕದ ಮಾರ್ಗವು ಅತ್ಯಂತ ದುರ್ಗಮವಿರುತ್ತದೆ, ಆದರೆ ಪುಣ್ಯ ಪುರುಷರಿಗೆ ಸುಖ ಮತ್ತು ಪಾಪಿಗಳಿಗೆ ದುಃಖದಾಯಕವಿರುತ್ತದೆ. ಅದರ ವಿಸ್ತಾರವನ್ನು ಗರುಡನು ಶ್ರೀಹರಿಯಿಂದ ಕೇಳಿದ್ದನು. ಆಗ ಶ್ರೀಹರಿಯು ಯಾವ ರೀತಿಯಿಂದ ಗರುಡನಿಗೆ ಹೇಳಿದನೋ ಅದೇ ರೀತಿಯಲ್ಲಿ ನಾನು ನಿಮಗೆ ಹೇಳುವೆನು. ಒಮ್ಮೆ ಗರುಡನು ಶ್ರೀಹರಿಯ ಬಳಿ ಬಂದು ಯಮಲೋಕದ ಮಾರ್ಗದ ಬಗ್ಗೆ ಹೇಳಿ, ಈ ಮಾರ್ಗವು ಹೇಗಿದೆ, ಪಾಪಿ ಪುರುಷರಿಗೆ ಯಾವ ಗತಿಯಾಗುತ್ತದೆ, ಮಾರ್ಗದಲ್ಲಿ ಯಾವ ಯಾವ ದುಃಖಗಳ ಪ್ರಾಪ್ತವಾಗುತ್ತವೆ ಎಂದು ಕೇಳಿದನು. ಆಗ ನಾರಾಯಣ, ಯಾವುದನ್ನು ಕೇಳುವುದರಿಂದ ಭಯವು ಉತ್ಪನ್ನವಾಗುವುದೋ ಅಂತ ಯಮಲೋಕದ ಮಾರ್ಗವನ್ನು ಹೇಳುವೆನು ಎಂದರು. ಪೂರ್ವ ಜನ್ಮದಲ್ಲಿ ಮಾಡಿದ ಸುಕೃತ ದುಷ್ಕೃತ ಕರ್ಮ ಸಂಚಯದಂತೆ ಬಾಲ್ಯಾದಿಕ ಅವಸ್ಥೆಗಳಲ್ಲಿ ಅವುಗಳನ್ನು ಭೋಗಿಸಿ ಮುಂದೆ ಕರ್ಮಯೋಗದಿಂದ ವೃದ್ಧಾವಸ್ಥೆಯಲ್ಲಿ ಯಾವುದಾದರೂ ವ್ಯಾಧಿ ಉತ್ಪನ್ನವಾಗುತ್ತದೆ. ಹೇಗೆಂದರೆ ಅದಿಯಿಂದ ಮಾನಸಿಕ ಪೀಡೆ, ವ್ಯಾಧಿಯಿಂದ ಶರೀರ ಪೀಡೆ, ಅದರಿಂದ ಭಯವಿರುತ್ತದೆ. ಜೀವನದಲ್ಲಿ ಆಶೆಯನ್ನು ಇಟ್ಟಿರುವಾಗಲೇ ಕಾಲಮೃತ್ಯು ಇಲಿಯ ಮೇಲೆ ಸರ್ಪವು ಏರಿ ಬರುವಂತೆ ಬರುತ್ತದೆ. ಹೀಗಿದ್ದರೂ ಅಂತ್ಯಕಾಲಕ್ಕೆ ವೈರಾಗ್ಯವು ಹುಟ್ಟುವುದಿಲ್ಲ ಮತ್ತು ತಾನು ಯಾರನ್ನು ಪಾಲನೆ ಪೋಷಣೆ ಮಾಡಿದನೋ ಆ ಪುತ್ರಾದಿಗಳು ವೃದ್ಧಾಪದಲ್ಲಿ ನೋಡಿಕೊಳ್ಳುತ್ತಾರೆ. ಕಣ್ಣು ಕಾಣುವುದಿಲ್ಲ, ಕಿವಿ ಕೇಳುವುದಿಲ್ಲ, ಹಲ್ಲುಗಳು ಬಿದ್ದಿರುತ್ತವೆ. ಹೀಗಿರುವಾಗ ಮರಣ ಎದುರಿಗೆ ಬರುತ್ತದೆ. ಆಗ ತಿರಸ್ಕಾರದಿಂದ ಪುತ್ರಾದಿಗಳು ಕೊಟ್ಟ ಆಹಾರವನ್ನು ಮನೆ ಮುಂದೆ ಬಿದ್ದಿರುವ ನಾಯಿಯಂತೆ ತಿನ್ನುತ್ತಿರುತ್ತಾನೆ. ಬೇನೆಯಿಂದ ಬಳಲುತ್ತಿರುವುದರಿಂದ ತಿಂದ ಆಹಾರ ಜೀರ್ಣವಾಗುವುದಿಲ್ಲ, ಚಲನಶಕ್ತಿ ಕಡಿಮೆಯಾಗುತ್ತದೆ. ಉತ್ಕ್ರಮಿಸುವ ಪ್ರಾಣವಾಯುವಿನಿಂದ ಕಣ್ಣುಗಳು ಅಗಲವಾಗುತ್ತವೆ. ಕಫ ಹೆಚ್ಚಾಗಿ ನಾಡಿಗಳು ಹಾರುವುದನ್ನು ನಿಲ್ಲಿಸುತ್ತವೆ. ಶ್ವಾಸೋಚ್ಚಾರವು ಸರಿಯಾಗಿ ಆಗುವುದಿಲ್ಲ. ಕಂಠದಲ್ಲಿ ಗುರ್ ಗುರ್ರು ಶಬ್ದವಾಗುತ್ತದೆ. ಇದರಿಂದ ಚಿಂತಾಕ್ರಾಂತರಾದ ಬಾಂಧವರು ಸುತ್ತಲೂ ನೆರೆಯುತ್ತಾರೆ. ಅವರ ನಡುವೆ ಆ ಪ್ರಾಣಿಯು ಬಿದ್ದಿರುತ್ತಾನೆ. ಅವನಿಗೆ ಏನೋ ಹೇಳಬೇಕೆಂದು ಅನಿಸಿದರೂ ಕಾಲಪಾಶವಶನಾಗಿ ಮಾತನಾಡಲು ಬರುವುದಿಲ್ಲ. ಹೀಗೆ ಯಾವ ಜೀವಪರ್ಯಂತ ಕುಟುಂಬ ಭರಣ ಪೋಷಣದಲ್ಲಿಯೇ ಆಸಕ್ತನಾಗಿ ಅಜಿತೇಂದ್ರಿಯನಾಗಿ ಇರುವವನಿಗೆ ಮರಣಕಾಲಕ್ಕೆ 100 ಚೇಳುಗಳು ಏಕಕಾಲಕ್ಕೆ ಕಡಿದಷ್ಟು ವೇದನೆಯೂ ಆಗಿ ಮೂರ್ಛಿತನಾಗುತ್ತಾನೆ. ಬಾಂಧವರು ರೋದನೆ ಮಾಡುವಾಗ ಮೃತ್ಯು ಪ್ರಾಪ್ತವಾಗುತ್ತದೆ. ಅಂತ್ಯ ಸಮಯದಲ್ಲಿ ದಿವ್ಯದೃಷ್ಟಿಯು ಉತ್ಪನ್ನವಾಗುತ್ತದೆ. ಯಮದೂತರ ದರ್ಶನವಾಗುತ್ತದೆ. ಇಹಲೋಕ ಪರಲೋಕ ರೂಪ ಜಗತ್ತು ಒಂದೇ ಎಂಬುವ ಹಾಗೆ ಅನಿಸುತ್ತದೆ. ಇದೆಲ್ಲವನ್ನು ಹೇಳಬೇಕೆನ್ನಿಸಿದರೂ ಮಾತನಾಡಲು ಬರುವುದಿಲ್ಲ. ಆ ಕಾಲಕ್ಕೆ ಎಲ್ಲ ಇಂದ್ರಿಯಗಳು ಕಳೆಹೀನವಾಗುತ್ತವೆ ಮತ್ತು ಚೈತನ್ಯವು ಜಡರೂಪವನ್ನು ಧರಿಸುತ್ತದೆ. ಎದುರು ಬಂದ ಯಮದೂತರನ್ನು ನೋಡಿ ಪ್ರಾಣವು ಹಾರಿ ಹೋಗುತ್ತದೆ. ಆ ಕಾಲಕ್ಕೆ ಬಾಯಿಯಿಂದ ಕಫವು ಹೊರಬರುತ್ತದೆ, ಮುಖವು ಕೆಂಪಾಗುತ್ತದೆ. ಪಾಪಿಯ ಪ್ರಾಣರೂಪ ಪವನವು ಅಧೋದ್ವಾರದಿಂದ ಹೊರಗೆ ಹೋಗುತ್ತದೆ. ಆ ಕಾಲಕ್ಕೆ ಇಬ್ಬರು ಯಮದೂತರು ಭಯಾನಕ ರೂಪವುಳ್ಳವರು, ಕ್ರೋಧಯುಕ್ತರು, ಪಾಶದಂಡಧಾರಿಗಳು, ನಗ್ನರು, ಕಟಕಟ ಹಲ್ಲು ತಿನ್ನುವವರು ಬರುತ್ತಾರೆ. ಆ ಯಮದೂತರನ್ನು ನೋಡಿ ಪಾಪಿಯು ಅಂಜಿ ಹಾಸಿಗೆಯಲ್ಲಿಯೇ ಮಲಮೂತ್ರ ವಿಸರ್ಜನೆ ಮಾಡಿಕೊಳ್ಳುತ್ತಾನೆ. ಆ ಕಾಲಕ್ಕೆ ಅಂಗುಷ್ಟ ಮಾತ್ರ ಜೀವವು ಜೋರಾಗಿ ಶಬ್ದ ಮಾಡುತ್ತಾ ಶರೀರದಿಂದ ಹೊರಬರಲು ಯಮದೂತರು ಅದನ್ನು ಹಿಡಿಯುತ್ತಾರೆ. ಪಾಶದಿಂದ ಜಗ್ಗಿ ಮನೆಯಿಂದ ಹೊರಗೆ ಎಳೆಯುತ್ತಾ ಒಯ್ಯುತ್ತಾರೆ. ಹೀಗೆ ಇಹಲೋಕದ ದುಃಖವನ್ನು ನಿರೂಪಿಸಿದೆ. ಇನ್ನು ಪರಲೋಕದ ದುಃಖ ಹೀಗಿದೆ. ಜೀವಿಗೆ ಸ್ಥೂಲ ಶರೀರ ಬಿಟ್ಟ ಕೂಡಲೇ ಯಾತನಾ ದೇಹವು ಪ್ರಾಪ್ತವಾಗುತ್ತದೆ. ಆ ಯಮದೂತರು ಆ ಯಾತನೆಯನ್ನು ಭೋಗಿಸುವ ದೇಹವನ್ನು ಹಿಡಿದು ಕುತ್ತಿಗೆಗೆ ಪಾಶವನ್ನು ಬಿಗಿದು ಕೂಡಲೇ ಯಮಲೋಕಕ್ಕೆ ಒಯ್ಯುತ್ತಾರೆ. ಹೀಗೆ ಆ ಪಾಪಿಯನ್ನು ಎಳೆದೊಯ್ಯುವಾಗ ಮಾರ್ಗದಲ್ಲಿ ದಣಿದರೂ ಲೆಕ್ಕಿಸದೆ ಯಮದೂತರು ಬಡಿಯುತ್ತಾ ಹೊಡೆಯುತ್ತಾ ಅವನಿಗೆ ನರಕದಲ್ಲಿರುವ ದುಃಖಗಳನ್ನು ಮತ್ತೆ ಮತ್ತೆ ಹೇಳುತ್ತಾ ಒಯ್ಯುತ್ತಾರೆ. ಹೀಗೆ ಯಮದೂತರ ಮಾತುಗಳನ್ನು ಕೇಳುತ್ತಾ ಮತ್ತು ಅತ್ತ ಬಾಂಧವರ ರೋದನೆಯನ್ನು ಕೇಳುತ್ತಾ ಆ ಪಾಪಿ ಜೀವಿಯು ಉಚ್ಚ ಸ್ವರದಿಂದ ಅಳುತ್ತಾನೆ. ಯಮದೂತರ ಕಾಟದಿಂದ ನಡುಕ ಹುಟ್ಟುತ್ತದೆ. ಮಾರ್ಗದಲ್ಲಿ ಹೋಗುವಾಗ ನಾಯಿಗಳ ಕಚ್ಚುವಿಕೆಯಿಂದ ದುಃಖಿತನಾಗಿ ತಾನು ಮಾಡಿದ ಪಾಪಗಳನ್ನು ಸ್ಮರಿಸುತ್ತಾ ಹೋಗುತ್ತಾನೆ. ಆಗ ಹಸಿವು ನೀರಡಿಕೆಯಾಗುತ್ತದೆ, ಬಿಸಿ ಗಾಳಿ ಬೀಸುತ್ತದೆ. ಇದರಿಂದ ನಡೆಯಲು ಆಗುವುದಿಲ್ಲ. ಆದರೂ ಬೆನ್ನಿನ ಮೇಲೆ ಬಾರಕೋಲ ಹೊಡೆತ ಬಿದ್ದ ಮೇಲೆ ಮುಂದೆ ಹೋಗುತ್ತಾನೆ. ಹಾದಿಯಲ್ಲಿ ಅಲ್ಲಲ್ಲಿ ದಣಿದು ಬೀಳುತ್ತಾನೆ. ಮೂರ್ಛೆ ಬರುತ್ತದೆ. ಎಚ್ಚರವಾಗಿ ಮತ್ತೆ ಏಳುತ್ತಾನೆ. ಆ ಯಮಲೋಕವು 99,000 ಯೋಜನ ದೂರವಿರುತ್ತದೆ. ಈ ದೂರದ ಮಾರ್ಗವನ್ನು ಅತಿ ಪಾಪಿಷ್ಠರು 2 ಮುಹೂರ್ತದಲ್ಲಿ ಮತ್ತು ಸಾಮಾನ್ಯ ಪಾಪಿಯನ್ನು 3 ಮುಹೂರ್ತದಲ್ಲಿ ಎಳೆದೊಯ್ಯುತ್ತಾರೆ. ಆಮೇಲೆ ಆ ಜೀವಿಯು ಯಮನನ್ನು ಮತ್ತು ಯಮಯಾತನೆಯನ್ನು ನೋಡಿ ಮುಹೂರ್ತ ಮಾತ್ರದಲ್ಲಿ ಯಮರಾಜನ ಆಜ್ಞೆಯಂತೆ ದೂತರಿಂದ ಸಹಿತನಾಗಿ ಆಕಾಶ ಮಾರ್ಗದಿಂದ ತಿರುಗಿ ತನ್ನ ಮನೆಗೆ ಬರುತ್ತಾನೆ. ಆ ಅಂಗುಷ್ಟ ಮಾತ್ರ ಯಾತನಾಜೀವಿಯು ದೇಹದಲ್ಲಿ ಪ್ರವೇಶಿಸಲು ಬಯಸುತ್ತಾನೆ. ಆದರೆ ದೂತರ ಪಾಶದಿಂದ ಬಂಧಿಸಿದ್ದರಿಂದ ಹಸಿವೆ ನೀರಡಿಕೆಯಿಂದ ಬಳಲಿ ರೋದನೆ ಮಾಡುತ್ತಾನೆ. ಆಗ ಪುತ್ರಾದಿಗಳು ಪಿಂಡವನ್ನು ಕೊಡುತ್ತಾರೆ ಮತ್ತು ಅಂತ್ಯಕಾಲಕ್ಕೆ ಆತುರ ದಾನ ಕೊಡುತ್ತಾರೆ. ಇವುಗಳಿಂದ ಪಾಪಿ ಜೀವಿಗೆ ತೃಪ್ತಿಯಾಗುವುದಿಲ್ಲ. ಹೀಗೆ ವರ್ಷ ಪರ್ಯಂತ ಪಿಂಡದಾನಾದಿಗಳನ್ನು ಭೋಗಿಸಿದರೂ ಪಾಪಿ ಪುರುಷರಿಗೆ ದಾನ, ಶ್ರಾದ್ದ, ಜಟಾಂಜಲಿಗಳಿಂದ ತೃಪ್ತಿಯಾಗುವುದಿಲ್ಲ. ಇದರಿಂದ ಹಸಿವೆ ನೀರಡಿಕೆಯಿಂದಲೇ ಯಮಲೋಕಕ್ಕೆ ಹೋಗುತ್ತಾನೆ. ಅವನ ಮರಣದ ನಂತರ ಪುತ್ರಾದಿಗಳು ಪಿಂಡದಾನ ಕೊಡದಿದ್ದರೆ ಪ್ರೇತರೂಪದಿಂದ ಕಲ್ಪ ಪರ್ಯಂತರ ನಿರ್ಜನ ವನದಲ್ಲಿ ದುಃಖಿತನಾಗಿ ಭ್ರಮಣ ಮಾಡುತ್ತಾನೆ. ಈ ಕಾರಣದಿಂದ ಮರಣದ ನಂತರ ಪುತ್ರನು 10 ದಿವಸ ಪಿಂಡದಾನ ಮಾಡಿದರೆ ದಿನಾಲು ಅವು 4 ಭಾಗಗಳಾಗಿ ವಿಭಜಿಸಲ್ಪಡುತ್ತವೆ. ಅವುಗಳಲ್ಲಿ 2 ಭಾಗಗಳು ಪಂಚಭೂತಾತ್ಮಕ ದೇಹಕ್ಕೆ ಪುಷ್ಟಿ ಕೊಡುವುದರ ಸಲುವಾಗಿ, ಮೂರನೇ ಭಾಗವು ಯಮದೂತರ ಸಲುವಾಗಿ ಮತ್ತು ನಾಲ್ಕನೇ ಭಾಗವು ಪ್ರೇತಭಕ್ಷಣ ಸಲುವಾಗಿ ಇರುತ್ತದೆ. 9 ದಿನ ಪಿಂಡದಾನ ಕೊಡುವುದರಿಂದ ಪ್ರೇತಕ್ಕೆ ಪಿಂಡಜ ಶರೀರವು ಪ್ರಾಪ್ತವಾಗುತ್ತದೆ. ಆಮೇಲೆ 10ನೇ ದಿನದ ಪಿಂಡದಾನದಿಂದ ಆ ಪಿಂಡಜ ಶರೀರಕ್ಕೆ ಚಲಿಸುವ ಬಲವು ಪ್ರಾಪ್ತವಾಗುತ್ತದೆ. ಈ ಪಂಚಮಹಾಭೂತಮಯ ದೇಹವು ಭಸ್ಮವಾಗಿ ಹೋಗುತ್ತದೆ. ಆಮೇಲೆ ಪಿಂಡಕ್ಕೆ ಒಂದು ಹಸ್ತ ಪ್ರಮಾಣದ ದೇಹವು ಪ್ರಾಪ್ತವಾಗುತ್ತದೆ. ಆ ಪಿಂಡಕ್ಕೆ ಉತ್ಪನ್ನವಾಗುವ ಕ್ರಮ ಹೀಗಿದೆ. ಮೊದಲನೇ ದಿನದ ಪಿಂಡದಾನದಿಂದ ಪ್ರೇತಕ್ಕೆ ಮಸ್ತಕ ಉತ್ಪನ್ನವಾಗುತ್ತದೆ. ಎರಡನೇ ದಿನದ ಪಿಂಡದಾನದಿಂದ ಕುತ್ತಿಗೆ ಮತ್ತು ಹೆಗಲು, ಮೂರನೇ ದಿನ ಹೃದಯ, ನಾಲ್ಕನೆಯ ದಿನ ಪೃಷ್ಠಭಾಗ, ಐದನೇ ದಿನ ನಾಭಿ, ಆರನೇ ದಿನ ಕಟ್ಟಿ ಮತ್ತು ಗುಹೆ ಉತ್ಪನ್ನವಾಗುತ್ತವೆ. ಏಳನೇ ದಿನ ತೊಡೆ, ಎಂಟನೇ ದಿನ ಮೊಣಕಾಲು ಕೆಳಗಿನ ಭಾಗ, ಒಂಬತ್ತನೇ ದಿನ ಪಾಪಗಳು ಮತ್ತು 10ನೇ ದಿನದ ಪಿಂಡದಿಂದ ಹಸಿವೆ ನೀರಡಿಕೆ ಉತ್ಪನ್ನವಾಗುತ್ತದೆ. ಹೀಗೆ ಪಿಂಡಜ ದೇಹವನ್ನು ಧಾರಣೆ ಮಾಡಿ ಏಕಾದಶಾಹ ಮತ್ತು ದ್ವಾದಶಾಹ ಈ 2 ದಿನದ ಪಿಂಡಗಳನ್ನು ಭೋಗಿಸುತ್ತದೆ. ಆಮೇಲೆ 13ನೇ ದಿನ ಯಮಲೋಕಕ್ಕೆ ಒಯ್ಯುತ್ತಾರೆ. ಈ ಯಮಲೋಕ ಮಾರ್ಗವು ವೈತರಣಿ ನದಿಯ ಹೊರತಾಗಿ 86,000 ಯೋಜನವಿರುತ್ತದೆ. ಈ ಮಾರ್ಗದಿಂದ ಪ್ರೇತವು ಪ್ರತಿದಿನ 200 ಯೋಜನೆ ನಡೆಯುತ್ತದೆ. ಹೀಗೆ ನಡೆದು 42 ದಿನಗಳಲ್ಲಿ ಯಮಲೋಕಕ್ಕೆ ಹೋಗುತ್ತದೆ. ಈ ಪಾತಕಿ ಜೀವವು ಕ್ರಮವಾಗಿ 16 ಪಟ್ಟಣಗಳನ್ನು